ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕಾವೇರಿನ ಬೆಂಡೆತ್ತದ ಪೊಲೀಸ್, ಆ ಕಡೆ ಗಿರಿಜಾನ ಹುಡುಕಿ ಹೊರಟ ಲಕ್ಷ್ಮಿ, ಈ ಕಡೆ ವೈಷ್ಣವ್ಗೆ ಸತ್ಯ ಹೇಳಿದ ಕೀರ್ತಿ. ಏನಾಯ್ತು, ಏನ್ ಕತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವಿಧಿ ರಂಪಾಟ ರಾಮಾಯಣ ಮಾಡ್ತಿದ್ದಾಳೆ. Because ಅವಳದು ಕೂಡ ತಪ್ಪಿಲ್ಲ. ಎಲ್ಲರೂ ಕೂಡ ಫೋನ್ ಮಾಡಿ ಫೋನ್ ಮಾಡಿ ನಿಮ್ಮಮ್ಮ ಜೈಲಿಗೆ ಹೋದ್ರಂತೆ, ನಿಮ್ಮಮ್ಮ ಕೊಲೆ ಮಾಡಿದ್ರಂತೆ, ನಿಮ್ಮನ್ನು ಪೊಲೀಸವರು ಅರೆಸ್ಟ್ ಮಾಡಿದ್ರಂತೆ, ನಿಮ್ಮಮ್ಮ ಯಾವಾಗ ಬಿಡುಗಡೆ ಆಗೋದು, ನಿಮ್ಮಮ್ಮ ಬಿಡುಗಡೆ ಆಗ್ತಾರೋ ಇಲ್ವೋ ಅಂತ ಹೇಳಿ ಒಬ್ಬರಿಂದ ಒಬ್ಬರೇ ಫ್ರೆಂಡ್ಸ್ ಸಮೇತ ಕಾಲ್ ಮಾಡ್ತಿದ್ದಾರೆ. ಇದರಿಂದ ತುಂಬ ಇರಿಟೇಟ್ ಆಗಿಬಿಟ್ಟಿದ್ದಾಳೆ ವಿಧಿ. ಎಲ್ಲದಕ್ಕೂ ಕೂಡ ಕಾರಣ ಲಕ್ಷ್ಮೀನೇ ಅಂತ ಹೇಳಿ ಲಕ್ಷ್ಮಿ ಕಡೆ ಫೋಕಸ್ ಮಾಡ್ತಿದ್ದಾಳೆ. ಈ ಕಡೆ ಮನೆಯವರು ಎಲ್ಲರೂ ಇದ್ದಾರೆ, ಲಕ್ಷ್ಮಿ ವೈಷ್ಣವ್ ಸಮೇತವಾಗಿ. ಈ ಕಡೆ ಲಕ್ಷ್ಮಿಯಿಂದಾನೇ ಇಷ್ಟೆಲ್ಲ ಆಗಿದ್ದು. ಆ ಕೀರ್ತಿ ಕೇಸಲ್ಲಿ ಅಮ್ಮ ಜೈಲಿಗೆ ಹೋಗಿರ್ಬೋದು, ಆದರೆ ಕೀರ್ತಿ ಕೇಸ್ಗೆ ಬೇಸಿಲ್ಲದೆ ಖಂಡಿತವಾಗ್ಲೂ ಕೂಡ ಕೇಸ್ ಬಿದ್ದು ಹೋಗ್ತಾ ಇತ್ತು. ಅಮ್ಮ ಹೇಗೋ ಹೊರಗೆ ಬರ್ತಾ ಇದ್ರು, ಆದರೆ ಇವಳು ಬಂದು ಎಲ್ಲವನ್ನ ಕೂಡ ತಲೆ ಕೆಳಗೆ ಮಾಡಿಬಿಟ್ರು. ಇವಳಿಂದಾನೇ ಇವತ್ತು ನಮ್ಮಮ್ಮ ಜೈಲಲ್ಲಿರೋದು, ಇವಳಿಂದಾನೇ ನಮ್ಮನೆ ನೆಮ್ಮದಿ ಹಾಳಾಗಿರೋದು, ಇವಳಿಂದಾನೇ ಎಲ್ಲ ಆಗ್ತಿರೋದು. ಇವಳವತ್ತು ಸತ್ತಾಗ ಒಂದೆರಡು ಹನಿ ಕಣ್ಣೀರಾರು ಬಂದಿತ್ತು, ಅಯ್ಯೋ ಸತ್ತೋಗ್ಬಿಟ್ಲಲ್ಲ ಅಂತ. ಆದರೆ ಇವಾಗ ನಿಜವಾಗ್ಲೂ ಕೂಡ ಇವಳು ಬದುಕಿ ಯಾಕಾದ್ರೂ ಬಂದ್ರು ಅಂತ ಅನ್ನಿಸ್ತದ ಅಂತ ವಿಧಿ ಹೇಳ್ತಿದ್ದಾಗ ಈ ಕಡೆ ವೈಷ್ಣವ್ ಕೆಂಡ ಆಗ್ತಾನೆ. ಏನ್ ಮಾತಾಡ್ತಿದ್ಯಾ ವಿಧಿ, ಸುಮ್ಮನಿರು ಅಂತ ಹೇಳ್ತಿದ್ದಾರೆ. ಎಷ್ಟೇ ಸುಮ್ಮನಿರು ಅಂದ್ರೂ ಕೂಡ ವಿಧಿ ಕೇಳದೆ ಇದ್ದಾಗ ಕೈ ಮಾಡೋಕೆ ಮುಂದಾಗ್ತಾನೆ ವೈಷ್ಣವ್. ಬಟ್ ಲಕ್ಷ್ಮಿ ತಡಿತಾಳೆ. ಇದರಿಂದ ಕೋಪ ಮಾಡ್ಕೊಂಡಂತ ವಿಧಿ, ಹೌದೌದು ನಂದೇ ತಪ್ಪು, ನೀನ್ ಯಾಕೆ ಕಾರಣ ಆಗ್ತೀಯಾ, ನಿಜವಾಗ್ಲೂ ನೀನ್ ಕಾರಣ ಅಲ್ಲ ಲಕ್ಷ್ಮಿ, ಇದಕ್ಕೆಲ್ಲ ಕಾರಣ ಈ ಅಣ್ಣ, ಈ ಅಣ್ಣನೇ ಇದಕ್ಕೆಲ್ಲ ಕಾರಣ. ಈ ಮನೇಲಿ ಕೊನೆ ಮಗಳು ನಾನು, ಎಲ್ಲ ಮನೇಲೂ ಕೊನೆ ಮಗಳು ಅಂದರೆ ತುಂಬ ಪ್ಯಾಂಪರ್ ಮಾಡ್ತಾರೆ, ಮುದ್ದು ಮಾಡ್ತಾರೆ. ಆದರೆ ಈ ಮನೇಲಿ ಎಲ್ಲದಕ್ಕೂ ಕೂಡ ಈ ಅಣ್ಣಂಗೆ ಫಸ್ಟ್ ಪ್ರಿಫರೆನ್ಸು, ಎಲ್ಲ ಕೂಡ ಈ ಅಣ್ಣನೇ, ಏನೇ ಮಾಡಿದ್ರು ಈ ಅಣ್ಣಂಗೆ. ಈ ನಾನೊಬ್ಳು ಮಗಳಿದ್ದೀನಿ ಅನ್ನೋದೇ ಎಷ್ಟು ಬಾರಿ ನಮ್ಮಮ್ಮಂಗೆ ಮರ್ತು ಹೋಗುತ್ತೆ, ನಾನೇ ನೆನಪು ಮಾಡಬೇಕಾಗತ್ತೆ. ಈ ಅಣ್ಣನಿಂದಾನೇ ಇಷ್ಟೆಲ್ಲ ಆಗ್ತಿರೋದು, ನಿನ್ನಿಂದಾನೇ, ನಿನಗೆ ಒಂದು ಶಾಪನೇ ಇದೆ, ಆ ಶಾಪ ಹೆಣ್ಣು ಮಕ್ಕಳನ್ನ ತಾಕ್ತದೆ. ನನ್ನ ಕೀರ್ತಿ ಅಮ್ಮ ಯಾರನ್ನ ಕೂಡ ಬಿಡ್ತಿಲ್ಲ, ನೀನು ನಿಜವಾಗ್ಲೂ ನಿನಗೊಂದು ಶಾಪ ಹೊಕ್ಕರಿಸ್ಕೊಂಡಿದೆ ಅಂತ ಹೇಳ್ಬಿಡ್ತಾಳೆ. ಇದರಿಂದ ವೈಷ್ಣವ್ ಎಲ್ರಿಗೂ ಕೂಡ ಬೇಜಾರಾಗತ್ತೆ. ಈ ಕಡೆ ಲಕ್ಷ್ಮಿ ಆ ರೀತಿ ಮಾತಾಡಿದ್ರೆ ನಾನು ಸುಮ್ಮನಿರುವುದಿಲ್ಲ ಅಂತ ಹೇಳಿದ್ರೆ ವೈಷ್ಣವೇ ತಡಿತಾನೆ. ಈ ಕಡೆ ಏನು ವಿಧಿ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ ಅಂತ ಹೇಳ್ತಿದ್ರೆ ನಾನು ಸರಿಯಾಗಿ ಮಾತಾಡ್ತಿದ್ದೀನಿ ಅಂತ ವಿಧಿವಾದ ಮಾಡ್ತಿದ್ದಾಳೆ. ತದನಂತರ ವೈಷ್ಣವ್ ತುಂಬ ಬೇಜಾರು ಮಾಡಿಕೊಂಡು ರೂಮ್ಗೆ ಹೋಗಿ ಲಾಕ್ ಹಾಕೊಂಡ್ಬಿಡ್ತಾರೆ. ಎಂದಿನಂತೆ ಒಬ್ಬಂಟಿಯಾಗಿರ್ಬೇಕು ಅಂತ ಇಡೀ ಮನೆಯವರು ಅಲ್ಲಿಗೆ ಬರ್ತಾರೆ. ಓಪನ್ ಮಾಡು ಅಂತ ಹೇಳ್ತಿದ್ರು, ವೈಷ್ಣವ್ ಓಪನ್ ಮಾಡ್ತಿಲ್ಲ. ಅದಕ್ಕೆ ಈ ಕಡೆ ಲಕ್ಷ್ಮಿ, ನೀವೆಲ್ಲ ಕೂಡ ಹೋಗಿ ಮಲ್ಕೊಡಿ, ನೀವೆಲ್ಲ ಯಾಕೆ ಎಚ್ಚರ ಆಗಿರಬೇಕು, ನಾನು ಇಲ್ಲಿದ್ದೀನಲ್ವಾ, ಅವ್ರ ಜೊತೆ ಮಾತಾಡ್ತೀನಿ, ಸ್ವಲ್ಪ ಹೊತ್ತು ಅವರು ಹಾಗೆ ಒಬ್ಬಂಟಿಯಾಗಿರಲಿ, ಆ ನಂತರ ಅವರೇ ಅರ್ಥ ಮಾಡಿಕೊಂಡು ಡೋರ್ ಓಪನ್ ಮಾಡ್ತಾರೆ, ನಾನು ಅವ್ರ ಜೊತೆ ಮಾತಾಡ್ತೀನಿ ಅಂತ ಲಕ್ಷ್ಮಿ ಹೇಳಿದ್ದಕ್ಕೆ ಈ ಕಡೆ ಹೌದು ಅದಕ್ಕೆ ಹೇಳ್ತಿರೋದು ನಿಜ, ಅಣ್ಣನಿಗೆ ಬೇಜಾರು ಕಡಿಮೆ ಆದಮೇಲೆ, ಕೋಪ ಹೋದ್ಮೇಲೆ, ಮನಸ್ಥಿತಿ ಸರಿ ಹೋದ್ಮೇಲೆ ಅವನೇ ಬಂದು ಮಾತನಾಡ್ತಾನೆ, ನಡೀರಿ ಅಂತ ಹೇಳಿ ಎಲ್ಲ ಕೂಡ ಹೊರಡ್ತಾರೆ. ಬಟ್ ಇಲ್ಲಿ ಲಕ್ಷ್ಮಿ ಕೂಡ ಹೋಗೋದಿಲ್ಲ. ಲಕ್ಷ್ಮಿನ ಬಂದಿದ್ದೆ ಕಣ್ಸನೆ ಮಾಡಿ ಹೊರಡಿ ಹೊರಡಿ ಅಂತ ಹೇಳ್ತಾ ಇದ್ರು, ನಾನು ಹೋಗೋದಿಲ್ಲ ಅಂತಾನೆ ಲಕ್ಷ್ಮಿ ಹೇಳ್ತಿದ್ದಾಳೆ. ಈ ಕಡೆ ಇಬ್ಬರ ನಡುವೆ ಒಂದು ಗ್ಲಾಸ್ ಡೋರ್ ಇದೆ, ಜೊತೆಗೆ ಇಬ್ಬರು ಕೂಡ ಕಣ್ಗಳಲ್ಲಿ ಕೈಗಳಲ್ಲೇ ಒಬ್ಬರಿಗೊಬ್ರು ಜೊತೆಯಾಗಿದ್ದೀವಿ ಅನ್ನೋ ಒಂದು ಮಾತನ್ನ ಎಕ್ಸ್ಪ್ರೆಸ್ ಮಾಡ್ತಿದ್ದಾರೆ. ನಂತರ ಬೆಳಿಗ್ಗೆ ಆಗತ್ತೆ. ಆಲ್ರೆಡಿ ಲಕ್ಷ್ಮಿ ಮತ್ತು ಸುಪ್ರೀತಾ ಮನೆಯಲ್ಲಿಲ್ಲ. ಈ ಕಡೆ ವೈಷ್ಣವ್ ಸ್ನಾನ ಮಾಡ್ಕೊಂಡು ಬಂದಿದ್ದೆ. ಅಲ್ಲಿ ಕೀರ್ತಿ ಹೇಳಿದ್ದು, ಅಮ್ಮ ಹೇಳಿದ ಮಾತುಗಳು, ಲಕ್ಷ್ಮಿ ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ, ಅದು ನನ್ನ ರಾಣಿ ಬೊಂಬೆ ಅಲ್ಲ. ನಿಜವಾಗ್ಲೂ ಹೇಳಬೇಕು ಅಂದರೆ ನನ್ನ ರಾಣಿ ಬೊಂಬೆ ಯಾವುದು ಅಂತ ನನ್ಗೆ ಗೊತ್ತಿರುವುದಿಲ್ವ. ಕೀರ್ತಿ ನನಗೇನು ಮಾಡಿಲ್ಲ, ನಿಜವಾಗಿ ನನಗೆಲ್ಲ ಮಾಡಿರೋದು ಕೂಡ ನನ್ನ ಅತ್ತೆ ಕಾವೇರಿ ಕಶ್ಯಪ್ ಅಂತ ಹೇಳಿದ ಮಾತುಗಳನ್ನು ವೈಷ್ಣವ್ ನೆನಪು ಮಾಡ್ಕೊತಿದ್ದಾನೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ವಲ್ಲ, ತಲೆ ಕೆಟ್ಟೋಗಿದೆ, ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅಂತ ಅನ್ಕೋತಿದ್ದಾಗೆ ಕೀರ್ತಿ ಬರ್ತಾರೆ. ಲಚ್ಚಿಯಲ್ಲಿ ಲಚ್ಚಿಯಲ್ಲಿ ನಾನು ಲಚ್ಚಿ ನೋಡಬೇಕು, ಮಾತಾಡಬೇಕು, ಯಾರು ನನ್ನ ಲಚ್ಚಿ ಭೇಟಿ ಮಾಡೋಕೆ ಬಿಡ್ತಾ ಇಲ್ಲ ಗೊತ್ತಾ ಅಂತಿದ್ರೆ, ಏನು ಮಾತಾಡ್ತಿದ್ಯಾ ಕೀರ್ತಿ ನೀನು? ಲಚ್ಚಿನ ಲಚ್ಚಿ ಅಂದರೆ ಮಹಾಲಕ್ಷ್ಮಿ ಅವರ ಅಂದಾಗ, ಹೌದು ಅವಳೇನೆ, ನಾನು ಮಾತಾಡಬೇಕು ಅವಳ ಜೊತೆ, ಎಲ್ಲಿ ಅವಳು ಅಂದಾಗ, ಅವರೆಲ್ಲ ಹೊರಗಡೆ ಹೋಗಿದ್ದಾರೆ. ಹೌದು, ನಿನ್ಯಾಕೆ ಮನೆಯವ್ರು ಯಾರು ಕೂಡ ಮಾತಾಡೋಕೆ ಬಿಡ್ತಿಲ್ಲ ಅಂದಾಗ, ಗೊತ್ತಿಲ್ಲ, ನಾನೀಗ ಎಷ್ಟು ಕಷ್ಟಪಟ್ಟು ಬಂದಿದ್ದೀನಿ ಗೊತ್ತಾ ಇಲ್ಲಿಗೆ, ಅವಸ್ಕೊಂಡು ಯಾರಿಗೂ ಕಾಣಿಸ್ದಾಗೆ ಅಂತ ಹೇಳ್ತಿದ್ದಾಳೆ. ಯಾಕೆ ಈ ರೀತಿ ನಡ್ಕೋತಾ ಇದೆಯಾ, ಏನಿದೆ ಮಾತಾಡೋಕೆ ಹಾಗೆ ಹೀಗೆ ಅಂತ ವೈಷ್ಣವಿ ಹೇಳ್ತಿದ್ರೆ, ಯಾರೂ ನನ್ನ ಮಾತಾಡೋಕೆ ಬಿಡ್ತಿಲ್ಲ ಅಂತ ಅಷ್ಟೇ ಹೇಳ್ತಿದ್ದಾಳೆ. ಈ ಕಡೆ ಅಷ್ಟರಲ್ಲಿ ವಿಧಿ ಕೂಡ ಬರ್ತಾಳೆ. ವಿಧಿ ಕೂಡ ಬಂದಿದೆ, ಯಾಕೆ ಕೀರ್ತಿ ಈ ರೀತಿ ಮಾತಾಡ್ತಿದ್ಯಾ? ನಾನು ಬಂದಾಗಿಂದ ನೋಡ್ತಿದ್ದೀನಿ, ನೀನು ತುಂಬಾನೇ ಚೇಂಜ್ ಆಗಿದ್ಯಾ, ನೀನು ಮೊದಲಾಗಿಲ್ಲ. ನನಗೆ ನೀನಂದರೆ ಎಷ್ಟು ಇಷ್ಟ, ಅದಕ್ಕೆ ಅಂತ ಅಷ್ಟು ಸ್ಥಾನದಲ್ಲಿ ಇಟ್ಟಿದ್ದೆ ನಾನು. ಆದರೆ ಇವತ್ತು ಹೇಗೆ ಮಾಡಿಬಿಟ್ಟೆ ನೀನು? ಇವತ್ತು ನಮ್ಮ ಅಮ್ಮನಿಗೆ ನೀನು ಜೈಲಿಗೆ ಹಾಕಿಸ್ಬಿಟ್ಟಿಯಲ್ಲ, ನಿನಗೆ ನಾನು ಯಾರು ಅಂತಾನೆ ಗೊತ್ತಿಲ್ಲದೆ ಇರೋ ಹಾಗೆ ನಡ್ಕೋತೀಯಲ್ಲ ಅಂತ ವಿಧಿ ಹೇಳ್ತಿದ್ರೆ, ನನಗೆ ಗೊತ್ತು ನೀನು ಯಾರು ಅಂತ, ವಿಧಿ ಅಲ್ವಾ ಅಂತ ಕೀರ್ತಿ ಹೇಳ್ತಿದ್ದಾಳೆ. ನೋಡು ಯಾವ ರೀತಿ ಮಾತಾಡ್ತಿದ್ಯಾ, ನಾನು ನಿನಗೆ ಎಷ್ಟೆಲ್ಲ ಹೆಲ್ಪ್ ಮಾಡಿದ್ದೀನಿ, ಬಟ್ ನೀನು ಈ ರೀತಿ ಬಿಹೇವ್ ಮಾಡೋಳೆ ಅಲ್ಲ ಅಂತ ವಿಧಿ ಹೇಳ್ತಿದ್ರೆ, ಈ ಕಡೆ ವೈಷ್ಣವ್ ಕೂಡ ಹೌದಲ್ವಾ, ಕೀರ್ತಿ ಈ ರೀತಿ ಬಿಹೇವ್ ಮಾಡೋದಿಲ್ವಲ್ಲ ಅಂತ ಹೇಳ್ತಿದ್ದಾರೆ. ತದನಂತರ ಈ ಕಡೆ ಕೀರ್ತಿ ಇನ್ನೇನು ಸತ್ಯ ಹೇಳಬೇಕು ಅಷ್ಟರಲ್ಲಿ ಕಾರುಣ್ಯವ್ರು ಬರ್ತಾರೆ. ಬರ್ತಿದ್ದಾಗೆ ನನ್ನ ಮಗಳು ಏನೂ ಕೂಡ ಬದಲಾಗಿಲ್ಲ, ನನ್ನ ಮಗಳು ಮೊದಲು ಹೇಗಿದ್ಲು ಹಾಗೆ ಈಗಲೂ ಕೂಡ ಇದ್ದಾಳೆ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ರೆ, ನಾನು ಬರಲ್ಲ, ಲಚ್ಚಿನ ಭೇಟಿ ಮಾಡಿದೆ ಅಂತ ಹೇಳ್ತಿದ್ರೆ, ಯಾಕೆ ಕರ್ಕೊಂಡು ಹೋಗ್ತಿದ್ದೀರಾ, ದಯವಿಟ್ಟು ಬಿಟ್ಬಿಡಿ ಅವಳನ್ನ ಅಂತ ವೈಷ್ಣವಿ ಹೇಳ್ತಿದ್ದಾಗೆ, ಸರಿಯಾಗಿ ಹೇಳ್ದೆ ಹಾಗೆ ಹೇಳು ನೀನು ಅಂತ ಕೀರ್ತಿ ಹೇಳ್ತಿದ್ದಾಳೆ. ಯಾಕೆ ನೀವು ಲಕ್ಷ್ಮಿ ಅವ್ರನ್ನ ಭೇಟಿ ಮಾಡೋಕ್ ಬಿಡ್ತಿಲ್ಲ ಕೀರ್ತಿನ ಅಂದಾಗ, ಅಯ್ಯೋ ನಿಮ್ಮ ಮನೇಲಿ ಎಷ್ಟೆಲ್ಲ ನಡೀತಾ ಇದೆ, ಈಗ ತಾನೇ ಲಕ್ಷ್ಮಿ ಮನೆಗೆ ಬಂದಿದ್ದಾಳೆ, ಸುಮ್ಮನೆ ಯಾಕೆ ತೊಂದರೆ, ಕೇಸು ಎಲ್ಲ ಕೂಡ ಮುಗಿಲಿ ಅಂತಷ್ಟೇ ಅಂತ ಹೇಳ್ತಾರೆ. ನಂತರ ಈ ಕಡೆ ವಿಧಿ ಮಾತನಾಡ್ತಿದ್ದಾಳೆ. ಈ ಕಡೆ ಕಾರುಣ್ಯವರು ನನ್ನ ಮಗಳು ಏನೂ ತಪ್ಪು ಮಾಡಿಲ್ಲ, ತಪ್ಪು ಮಾಡಿರೋರ್ಗೆ ಶಿಕ್ಷೆ ಆಗುತ್ತೆ, ಕೋಟೆ ಎಲ್ವನ್ನೇ ಕೂಡ ಹೇಳುತ್ತೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಕೀರ್ತಿನ ಕಟ್ಕೊಂಡು ಕಾರುಣ್ಯವರು ಹೊರಟೆ ಬಿಡ್ತಾರೆ. ನಂತರ ಆ ಕಡೆ ಲಕ್ಷ್ಮಿ ಮತ್ತೆ ಸುಪ್ರೀತಾ ಇಬ್ರು ಕೂಡ ಅಡ್ರೆಸ್ನ ತಗೊಂಡಿದ್ದೆ. ಆ ಶಾಂತ ಅವರಿಂದ ಗಿರೀಶ ಹುಡ್ಕೊಂಡು ಮನೆಗೆ ಬಂದಿದ್ದಾರೆ. ಬಟ್ ಗಿರೀಶ್ ಅವರು ಆಲ್ರೆಡಿ ಮನೆಯಲ್ಲಿಲ್ಲ, ಆಲ್ರೆಡಿ 2 ತಿಂಗಳಾಗಿದೆ ಅವರು ಮನೆ ಬಿಟ್ಟು ಹೋಗಿ. ಏನು ಮಾಡುದು ಅಂತ ಅನ್ಕೊಂಡಿದ್ದೆ, ಹುಡುಕ್ತಿದ್ದಾರೆ ಹುಡುಕ್ತಿದ್ದಾರೆ, ಯಾವುದೋ ಒಂದು ಏರಿಯಾದಲ್ಲಿ ಇರ್ತೀನಿ ಅಂತ ಹೇಳಿದ್ರು ಅನ್ನೋದಷ್ಟೇ ಓನರಿಂದ ಮಾಹಿತಿ ಸಿಗುತ್ತೆ. ಹಾಗಾಗಿ ಅದೇ ಒಂದು ಏರಿಯಾಗೆ ಹೋಗಿದ್ದಾರೆ, ಕೃಷ್ಣಮೂರ್ತಿಪುರಂ ಅವ್ರ ಸಮಥಿಂಗ್ ಆ ಒಂದು ಏರಿಯಾದಲ್ಲಿ ಗಿರಿಜಾ ಅನ್ನೋರು ಇಲ್ಲಿಗೆ ಇತ್ತೀಚೆಗೆ ಹೊಸದಾಗಿ ಬಂದಿದ್ದಾರೆ, ನೀವೇನಾದರೂ ನೋಡಿದ್ರ ಅಂತ ಅಂಗಡಿ ಮುಂಗಟ್ಟು ಎಲ್ಲರನ್ನ ಕೂಡ ಕೇಳ್ತಿದ್ದಾರೆ, ಯಾರೊಬ್ರಿಗೂ ಕೂಡ ಮಾಹಿತಿ ಇಲ್ಲ. ಅದರ ನಡುವೆ ಒಂದು ಮಗು ಆಕ್ಸಿಡೆಂಟ್ ಆಗಿರುತ್ತೆ, ಸೈಕಲಲ್ಲಿ ಬಿದ್ದಿರುತ್ತೆ. ಆ ಮಗುನ ನೋಡಿದ್ದ ಈ ಕಡೆ ಬಾಪ ಅಂತ ಹೇಳಿ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿ ಅಲ್ಲಿ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸ್ತಿದ್ದಾರೆ ಸುಪ್ರೀತಾ ಮತ್ತು ಲಕ್ಷ್ಮಿ. ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ ಈ ಮಗು ಯಾರು ಅಂತ. ನಂತರ ಡಾಕ್ಟರ್ ಟ್ರೀಟ್ ಮಾಡ್ತಿದ್ದಾಗೆ ಒಂದು ನರ್ಸ್ ಬರ್ತಾರೆ. ನರ್ಸ್ ಬಂದಿದೆ, ಅಯ್ಯೋ ನೀನಾ, ಏನಾಯಿತು ನಿನ್ನ ಮೇಘ ಅಂತ ಹೇಳ್ತಿದ್ದಾರೆ. ನಿಮ್ಗೆ ಇವ್ರು ಗೊತ್ತಾ ಅಂದಾಗ, ಅಯ್ಯೋ ನಮ್ಮ ಹಾಸ್ಪಿಟಲಲ್ಲಿ ಕ್ಲೀನಾಗಿ ಕೆಲಸ ಮಾಡ್ತಕ್ಕಂಥವ್ರ ಮಗಳೇ ಇವರು ಅಂತ ಹೇಳ್ತಾರೆ. ಹೌದಾ, ಹಾಗಿದ್ರೆ ಒಳ್ಳೇದಾಯ್ತು, ನಾವೇನೋ ಹೊರಡ್ತೀವಿ ಅಂತ ಲಕ್ಷ್ಮೀ ಸುಪ್ರೀತಾ ಹೊರಡ್ತಾರೆ. ನಂತರ ನರ್ಸ್ ಹೋಗಿ ಮೇಘ ಅಮ್ಮ ಗಿರೀಶಾಗೆ ನಿಮ್ಮ ಮಗಳಿಗೆ ಆಕ್ಸಿಡೆಂಟ್ ಆಗಿತ್ತು, ಅವ್ರನ್ನ ಕಾಪಾಡಿದ್ದು ಇವರೇ ಅಂತ ತೋರಿಸ್ತಾರೆ. ಅದು ಬೇರೆ ಯಾರೂ ಅಲ್ಲ, ಗಿರೀಶ ಮಗುನೇ ಲಕ್ಷ್ಮಿ ಕಾಪಾಡಿರ್ತಾರೆ. ನಂತರ ಅವ್ರನ್ನ ನೋಡಬೇಕು ಅಂತ ಗಿರೀಶ ಓಡ್ಕೊಂಡು ಹೋದರೆ ಅಲ್ಲಿ ಗಿರೀಶನ ನೋಡಿದ್ದೆ ಲಕ್ಷ್ಮೀ ಸುಪ್ರೀತಾ ಶಾಕ್ ಆಗ್ತಾರೆ. ನಂತರ ಈ ಕಡೆ ಕಾಪಾಡಿದ್ಕೆ thanks ಅಂತ ಹೇಳ್ತಾ ಇದ್ರೆ, ಈ ಕಡೆ ನೀವು ಬಂದು ನನ್ನ ಅತ್ತೆ ಮಾಡಿದ ಕೆಲಸಕ್ಕೆ ಸಾಕ್ಷಿ ಹೇಳ್ತೀರಾ ಅಂತ ಗಿರಿಜಾನ ಕೇಳ್ತಿದ್ರೆ ಖಂಡಿತ ಅಂತ ಒಪ್ಕೋತಾರೆ. ಆ ಕಡೆ ಕಾವೇರಿಯವರು ನನ್ನ ಮಗ ಏನಾದರೂ ನೋಡೋಕೆ ಬಂದಿರ್ತಾನೆ, ಖಂಡಿತ ಬಂದಿರ್ತಾನೆ, ಇವರೇ ಇಲ್ಲದೆ ಇರ್ಬೋದು ಅಂತ ಪೊಲೀಸ್ ಅವ್ರನ್ನ ನೀವು ಹೇಳಿಲ್ಲ ಅನ್ಸುತ್ತೆ, ನನ್ನ ಮಗ ಬಂದಿದ್ದಾನೆ ಅಂತ ಹೇಳ್ತಿದ್ರೆ ನಮಗೆ ಯಾಕ್ರಿ, ನಿಮಗೆ ಯಾರಿಗೂ ಕೂಡ ನೀವು ಬೇಡವಾಗಿದ್ದಾರೆ, ಯಾರೂ ಕೂಡ ಬಂದಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಬಟ್ ಈ ಕಡೆ ಕಾವೇರಿಯವರು ತುಂಬ ರೆಬಲ್ ಆಗಿ ಮಾತಾಡ್ತಿದ್ದಾರೆ. ಈ ಕಡೆ ಪೊಲೀಸ್ ಅವ್ರಿಗೆ ಇದರಿಂದ ಕೋಪ ಮಾಡ್ಕೊಂಡಂತ ಅವರು, ನಾವಿನ್ನೂ ಕೂಡ ನಿಂಗೆ ಪೊಲೀಸ್ ರುಚಿನೇ ತೋರಿಸಿಲ್ಲ, ತೋರಿಸಿದ್ರೆ ಏನಾಗುತ್ತೆ ಅಂತ ಗೊತ್ತಿದ್ಯಾ, ಖಂಡಿತ ನಿನಗೆ ಪೊಲೀಸ್ ರುಚಿನ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ, ಬಿಡೋದಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಕಾವೇರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಫೈನಲಿ ಕಾನ್ಸ್ಟೇಬಲ್ ಸಖತ್ತಾಗೆ ಬೆಂಡೆತ್ತಾರೆ ಕಾವೇರಿಗೆ. ಬಟ್ ಈ ಕಡೆ ತಿರ್ಕೊಂಡ ತಕ್ಷಣ ಫುಲ್ ಶಾಕ್ ಹಾಕಿದ್ದಾರೆ ಕಾವೇರಿ. ಹಾಗಿದ್ರೆ ಅಲ್ಲಿ ಇರೋದು ಯಾರು, ಅವ್ರ ಅತ್ತೆನ ಯಾರು ತಿಳ್ಕೊಬೇಕು ಅಂದರೆ ಮುಂದೆ.